ಸ್ನೇಹಿತರೆ, ಇವಾಗ ಊರಲ್ಲಿದ್ದೀನಿ. ಯಾಕಪ್ಪ ಅಂತಂದರೆ ಜಮೀನು ಕೆಲಸ, ಗದ್ದೆ ನಾಟಿ ಅಂತೇಳಿ ಬಂದಿದ್ದೀನಿ. ಓಕೆ, ಇದು ಬೇರೆ, ಇದೊಂದು ವ್ಲಾಗ್ ಮಾಡ್ತಾಯಿದ್ದೀನಿ. ಓಕೆನಾ? ನಿಮ್ಗೆ ಆಸಕ್ತಿ ಇದ್ದವರು ನೋಡ್ಬೋದು. ಬಟ್ ಇದು ಸ್ವಲ್ಪ ಲೇಟ್ ಆಗುತ್ತೆ ಅಪ್ಲೋಡ್ ಮಾಡೋದು. ಇವಾಗ ಏನಪ್ಪ ಒಂದು ಇನ್ಫಾರ್ಮೇಷನ್ ಕೊಡಬೇಕಿತ್ತು, ಹಂಗಾಗಿ ಮಾಡ್ತಾ ಇರೋದು. ಇನ್ಫಾರ್ಮೇಷನ್ ಅಂತಂದರೆ, ಶುಕ್ರವಾರ ನಾನು ಪೋರ್ಟ್ರಲ್ಲಿ ಡ್ಯೂಟಿ ಮಾಡಿದ್ದೆ, ಊರಿಗೆ ಹೋಗಬೇಕು ಅಂತೇಳಿ. ಅವತ್ತು ಫುಲ್ ಡೇ ಬೆಳಗ್ಗೆ ಬೇಗನೆ ಆನ್ ಮಾಡಿಕೊಂಡು ಡ್ಯೂಟಿ ಫುಲ್ ಡೇ ಅರ್ನಿಂಗ್ಸ್ ಮಾಡಿದ್ದೀನಿ, ಡ್ಯೂಟಿ ಮಾಡಿದ್ದೀನಿ. ಓಕೆನಾ? ನೆಕ್ಸ್ಟ್ ಟೈಮು ಏನಕ್ಕೆ ಇದು ಅಪ್ಡೇಟ್ ಕೊಡ್ತಾಯಿದ್ದೀನಿ ಅಂದರೆ, ನೆಕ್ಸ್ಟ್ ಟೈಮು ಅರ್ನಿಂಗ್ಸ್ ಬಗ್ಗೆ ಡೀಟೇಲ್ಸ್ ನಾನು ಕೊಡೋಕೆ ಹೋಗಲ್ಲ. ಸೊ ಶುಕ್ರವಾರ ನಿಮ್ಗೆ ಎಲ್ಲರಿಗೂ ಅರ್ಥ ಆಗಲಿ, ನೆಕ್ಸ್ಟ್ ಟೈಮು ಯಾರೂ ಅರ್ನಿಂಗ್ಸ್ ಬಗ್ಗೆ ಕೇಳಬಾರ್ದು ಅಂತೇಳಿ full detail pin to pin ಕೊಟ್ಟಿದ್ದೀನಿ. ಯಾರು ನಿಮಗೆ ಆ ರೀತಿ ಇನ್ಫಾರ್ಮೇಷನ್ ಆಗಲಿ ಡೀಟೇಲ್ ಆಗಲಿ ಕೊಟ್ಟಿರೋಕ್ಕೆ ಸಾಧ್ಯ ಇಲ್ಲ. ಸೊ ನಾನು ಕೊಟ್ಟಿದ್ದೀನಿ. ಏನಪ್ಪ ಅಂತಂದರೆ, ಎಲ್ಲೂ ಸ್ಕಿಪ್ ಮಾಡೋಕೆ ಹೋಗ್ಬೇಡಿ, ತುಂಬ ಲೆಂತ್ ಇದೆ ವೀಡಿಯೋ, ಆದರೂ ಪರವಾಗಿಲ್ಲ. ನೀವು ಫ್ರೀ ಆದಾಗ ಫ್ರೀ ಆದಾಗ ವೀಡಿಯೋನ ಪ್ಲೇ ಮಾಡ್ಕೊಂಡು ನೋಡಿ, ಮತ್ತು ಎಲ್ಲೂ ಸ್ಕಿಪ್ ಮಾಡೋಕೆ ಹೋಗ್ಬೇಡಿ, ಅರ್ಥ ಆಗಲ್ಲ. ಏನಪ್ಪ ಅಂತಂದರೆ, ಪೋರ್ಟ್ರಲ್ಲಿ ಎಷ್ಟು ಕಿಲೋಮೀಟ್ರಿಗೆ ಎಷ್ಟು ಅಮೌಂಟ್ ಕೊಡ್ತಾನೆ ಅನ್ನೋದು ನಿಮಗೆ ಒಂದು ಐಡಿಯಾ, ಕ್ಲಿಯರಿಟಿ ಆ ವಿಡಿಯೋದಲ್ಲಿ ಸಿಕ್ಬಿಡುತ್ತೆ. ಹಾಗಾಗಿ ಎಲ್ಲೂ ಸ್ಕಿಪ್ ಮಾಡೋಕೆ ಹೋಗ್ಬಿಡಿ, ಮಧ್ಯೆ ಫುಲ್ ವಿಡಿಯೋ ನೋಡಿ, ನಿಮ್ಗೆ ಗೊತ್ತಾಗುತ್ತೆ. ನೆಕ್ಸ್ಟ್ ಟೈಮ್ ಅರ್ನಿಂಗ್ಸ್ ಎಷ್ಟಾಯಿತು ಅಂತ ಕೇಳೋಕೆ ಹೋಗ್ಬಿಡಿ. ಯಾಕೆ ಅಂತಂದರೆ ಪ್ರತಿಯೊಂದು ಟ್ರಿಪ್ದು ಇಷ್ಟು ಕಿಲೋಮೀಟ್ರ್ ಇದೆ ಅಂತ ನಾನು ಕಿಲೋಮೀಟ್ರ್ ಬೇಸಿಕಲ್ಲಿ ಅಪ್ಡೇಟ್ ಮಾಡ್ತೀನಿ. ಇವಾಗ ನೀವು ಈ ವಿಡಿಯೋನ ನೋಡಿದ್ರೆ ನಿಮಗೆ ನಾನು ಕಿಲೋಮೀಟ್ರ್ ಹೇಳ್ತೀನಲ್ಲ, ಅವಾಗ ನಿಮ್ಗೆ ಒಂದು ಐಡಿಯಾ ಬರುತ್ತೆ, ಇಷ್ಟು ಕಿಲೋಮೀಟ್ರ್ ಇಷ್ಟು ಅಮೌಂಟ್ ಬಂದಿರುತ್ತೆ. ಆ ಥರ ಒಂದು ಐಡಿಯಾ, ಕ್ಲಿಯಾರಿಟಿ ಐಡಿಯಾ ಸಿಗುತ್ತೆ. ಅದೇ ಥರ ನಾನು ಇನ್ಫಾರ್ಮೇಷನ್ ಕೊಟ್ಟು ಫುಲ್ ವೀಡಿಯೋ ಮಾಡಿದ್ದೀನಿ. ದಯವಿಟ್ಟು ಯಾರು ಸ್ಕಿಪ್ ಮಾಡೋಕೆ ಹೋಗ್ಬಿಡಿ, ವೀಡಿಯೋನ ಕೊನೆವರೆಗೂ ನೋಡಿ. ನಿಮಗೆ ಅರ್ನಿಂಗ್ಸು ಎಷ್ಟು ಕಿಲೋಮೀಟ್ರಿಗೆ ಎಷ್ಟು ಬರುತ್ತೆ ಅನ್ನೋದು ನಿಮಗೆ ಐಡಿಯಾ ಬಂದುಬಿಡುತ್ತೆ. ನೆಕ್ಸ್ಟ್ ಟೈಮ್ ಅರ್ನಿಂಗ್ಸ್ ಎಷ್ಟು ಬರೋ ಅಂತ ಕೇಳೋಕೆ ಹೋಗ್ಬಿಡಿ. ನಾನು ಪ್ರತಿಯೊಂದು ಟ್ರಿಪ್ಗೂ ಕಿಲೋಮೀಟ್ರು ಬೇಸಿಕಲ್ಲಿ ಅಪ್ಡೇಟ್ ಮಾಡ್ತೀನಿ. ಅಷ್ಟೇ ಒಂದು ಇನ್ಫಾರ್ಮೇಷನ್ ಕೊಡಬೇಕಾಯ್ತು. ವಿಡಿಯೋ ಫುಲ್ ನೋಡಿ, ಎಂಜಾಯ್ ಮಾಡಿ. ಓಕೆನಾ? ನಿಮಗೆ ಏನೇ ಡೌಟ್ ಇತ್ತು ಅಂದ್ರೂ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ, ನಾನು ಆನ್ಸರ್ ಮಾಡ್ತೀನಿ. Okay, watch the video.
ಇವತ್ತು ಡ್ಯೂಟಿ ಮಾಡ್ತಾ ಇರೋದು ಶುಕ್ರವಾರ, ಓಕೆನಾ? ಟೈಮಿಂಗ್ಸ್ ಕೇಳಿದ್ರೆ ನನಗೂ ಶಾಕ್ ಆಗುತ್ತೆ, ನಿಮ್ಗೂ ಶಾಕ್ ಆಗ್ಬೋದು. ಬೆಳಿಗ್ಗೆ ಏಳು ಗಂಟೆ ಇಪ್ಪತ್ತ ಎಂಟು ನಿಮಿಷ, ಬೆಳಗ್ಗೆ ಏಳು ಇಪ್ಪತ್ತೆಂಟು. ಇವಾಗ ಇವಾಗ ಒಂದು ಬೆಳಗ್ಗೆ ಬೆಳಗ್ಗೆನೆ ಡ್ಯೂಟಿ ತಗೊಂಡಿದ್ದೀನಿ. ಇಲ್ಲೇ ಎಲ್ಲಪ್ಪ ಅಂತಂದ್ರೆ ಆರ್ ಆರ್ ನಗರ ಪಿಕಪ್, ಡ್ರಾಪ್ ಬಂದು ರಾಜಾಜಿನಗರ ಕೊಟ್ಟಿದ್ದೇನೆ. ಯಾಕೆ ಅಂತಂದ್ರೆ ನಾಳೆ ಊರ್ಗ್ ಹೋಗೋದಿದೆ. ಊರ್ಗ್ ಹೋದ್ರೆ ಎಷ್ಟು ದಿನ ಆಗುತ್ತೋ ಗೊತ್ತಿಲ್ಲ ಬರೋದು. ಸ್ವಲ್ಪ ಜಮೀನ್ ಕೆಲ್ಸದ ಮೇಲೆ ಊರ್ಗ್ ಹೋಗ್ತಾ ಇದೀನಿ. ಹಂಗಾಗಿ ಆದಷ್ಟು ಸ್ವಲ್ಪ ಡ್ಯೂಟಿ ಕವರ್ ಮಾಡ್ಕೊಳ್ಳೋಣ ಅಂತೇಳಿ ಬೆಳಿಗ್ಗೆ ಬೆಳಗ್ಗೆನೆ ಆನಲ್ಲಿ ಇಟ್ಟಿದೆ. ಇವಾಗ ಏಳು ಇಪ್ಪತ್ತಕ್ಕೆ ಬಂತು, ಹೋಗ್ತಾ ಇದ್ದೀನಿ. ಬನ್ನಿ, ಪಿಕಪ್ ಮಾಡ್ಕೊಂಡು ಆಮೇಲೆ ಸಿಗ್ತೀನಿ.
ಏನಪ್ಪ ಅಂತಂದರೆ, ಬೆಳಗ್ಗೆ ಬೆಳಗ್ಗೆ ಏಳು ಏಳು ಇಪ್ಪತ್ತಕ್ಕೆ ಬಂತು. ನಾನು ಊರಿಗೆ ಹೋಗ್ಬೇಕಲ್ಲ ಅಂಥೇಳಿ ಎತ್ಕೊಂಡಿದ್ದೀನಿ. ಇವತ್ತು ಎಷ್ಟಾಗುತ್ತೆ ಅಷ್ಟು ಸ್ವಲ್ಪ ಕವರ್ ಮಾಡ್ಕೊಂಡು, ನಾಳೆ ಶನಿವಾರ ಊರಿಗೆ ಹೋದರೆ ಇನ್ನು ಶನಿವಾರ ಭಾನುವಾರ ಸ್ವಲ್ಪ ಗದ್ದೆ ನಾಟಿ ಇದೆ. ಭಾನುವಾರ ಕೆಲಸ ಮಾಡಿಸಿ ಸಾಕಾಗಿರುತ್ತೆ, ಇನ್ನು ಸೋಮವಾರ ರಜಾ ಆಗುತ್ತೋ ಯಾರೋ ಗೊತ್ತಿಲ್ಲ. ಹೆಂಗಾಗುತ್ತೆ ಹೆಂಗೆ ಮಾಡೋಣ ಅಂತೆ. ಒಟ್ಟಿನಲ್ಲಿ ಇವತ್ತು ಎಷ್ಟಾಗುತ್ತೆ ಅಷ್ಟು ಕವರ್ ಮಾಡೋಣ ಅಂತೇಳಿ ಬೆಳಗ್ಗೆ ಬೆಳಗ್ಗೆನೇ ಆನ್ಲೈನಿಗೆ ಬಂದಿದ್ದೀನಿ. ಬನ್ನಿ, ಲೋಡ್ ಮಾಡ್ಕೊಂಡು ಹೋಗೋಣ. ಏನಿದೊಂದು ಸೈಕಲ್ಗೆ ಕಟ್ಟಿ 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 ಅಂತ ಇರೋಬ್ರು ಹಗ್ಗ ಎಲ್ಲ ಕಟ್ಸಿದ್ದಾರೆ. ಇನ್ನೇನು ಲೋಡಿಂಗ್ ಆಯಿತು.
ಮನೆ ಹೋಗೋಣ, ಸೀದಾ ರಾಜಾಜಿನಗರ ಡ್ರಾಪ್ ಪಾಯಿಂಟ್ ಅಲ್ಲಿ ಸಿಗ್ತೀನಿ. ಇವತ್ತು ಡ್ಯೂಟಿ ಮಾಡಬೇಕು ಗುರುವೇ ಆದಷ್ಟು, ಏಕೆಂದ್ರೆ ಮೊದಲೇ ಡ್ಯೂಟಿ ಇಲ್ಲ ಅಂತದ್ರಲ್ಲಿ ರಜಾಗಳು, ನಾನು ರಜಾ ಜಾಸ್ತಿ ಆಗ್ತೀನಿ, ಅದೇ ಹಿಂಸೆ ಆಗ್ತಾ ಇರೋದು ನನಗೆ. ಇವಾಗ ರಜಾ ಆಗ್ತಿಲ್ಲ ಅಂತಂದ್ರೆ ಆಗಲ್ಲ, ಯಾಕೆಂದ್ರೆ ಊರಲ್ಲಿ ಆ, ನಮ್ಮ ಅಮ್ಮ ಅವ್ರಿಗೆ ಬೇರೆ ಹುಷಾರಿಲ್ಲ, ನಮ್ಮ ತಾಯಿಗೆ. ಏನ ನಮ್ಮ ಅಪ್ಪ ಅವರು ಒಬ್ರು ಏನು ಮಾಡೋಕ್ಕಾಗಲ್ಲ ಜಮೀನಲ್ಲಿ. ಹಂಗಾಗಿ ಹೆವಿ ಕೆಲಸ ಇದ್ದಾಗ ಹೋಗ್ತೀನಿ, ಹೋಗ್ಲೇಬೇಕು, ಕೆಲಸ ಮಾಡ್ಕೊಂಡ್ ಬರ್ಲೇಬೇಕು, ಏನು ಮಾಡೋಕ್ಕಾಗಲ್ಲ. ಆ, ಬನ್ನಿ, ಹೋಗಿದ್ದು ಎಲ್ಲ ರೆಡಿ ಮಾಡಿದ್ದಾರೆ. ಗದ್ದೆ ನಾಟಿ ದಿನ ಒಂದ್ ಸ್ವಲ್ಪ ಸಪೋರ್ಟ್ ಮಾಡಿದ್ರೆ ಅವ್ರಿಗೊಂದ್ ಸ್ವಲ್ಪ ಹೆಲ್ಪ್ ಆಗುತ್ತೆ ಅಂತ ಅಷ್ಟೇ. ಮತ್ತೆ ಗದ್ದೆ ನಾಟಿಗೆ ಕೆಲಸ ಮಾಡಕ್ ಬಂದಿರ್ತಾರಲ್ಲ, ಟ್ರಿಪ್ಪು ಸ್ಟಾರ್ಟ್ ಕೊಟ್ಟಿಲ್ಲ, ನೋಡ್ತೀನಿ, ಚೆಕ್ ಮಾಡ್ತೀನಿ ಒಂದ್ಸಲ. ಸ್ಟಾರ್ಟ್ ಮಾಡಿದೀನಿ ಕರೆಕ್ಟಾಗಿ ಹನ್ನೊಂದು ಕಿಲೋಮೀಟರ್ ಇದೆ ಡ್ರಾಪ್ ಪಾಯಿಂಟು. ಏನಪ್ಪಾ ಅಂತಂದ್ರೆ ಗದ್ದೆ ಎಲ್ಲ ರೆಡಿ ಮಾಡಿದ್ದಾರೆ, ಕೆಲಸ ಎಲ್ಲ ಮಾಡಿದ್ದಾರೆ. ಭಾನುವಾರ ನಾಟಿ ಇದೆ. ಆ, ನಮ್ಮ ತಾಯಿಯವ್ರಿಗೆ ಬೇರೆ ಹುಷಾರಿಲ್ಲ, ಸ್ವಲ್ಪ ಜಾಸ್ತಿ ಬಿದ್ದೋಗ್ಬಿಟ್ಟಿದ್ದಾರೆ, ಒಂದು ವಾರ ಆಯ್ತು. ಆ, ಅವ್ರು ಇದ್ದಿದ್ರೆ ಈ ಗದ್ದೆ ನಾಟಿಗೆ ಈ ಕೆಲಸ ಮಾಡಕ್ ಬರ್ತಾರಲ್ಲ ನೋಡಿ ಜನಗಳು, ಅವ್ರಿಗೆ ಅಡಿಗೆ ಎಲ್ಲ ಮಾಡ್ಬೇಕು, ಊಟದ ವ್ಯವಸ್ಥೆ ಎಲ್ಲ ಮಾಡ್ಬೇಕು. ಹಂಗಾಗಿ ನಮ್ಮ ತಾಯಿಯವ್ರು ಪೇಷಂಟ್ ಆಗಿರೋದ್ರಿಂದ ಇವಾಗ ನಮ್ಮ ಮನೆಯವ್ರನ್ನೇ ಕರ್ಕೊಂಡು ಹೋಗ್ಬೇಕು. ಗದ್ದೆ ಕೆಲಸ ನಡಗಿಂತ ಅಡಿಗೆ ವ್ಯವಸ್ಥೆಗೆ ಸ್ವಲ್ಪ ಕಷ್ಟ. ಹಂಗಾಗಿ ನಮ್ಮ ಮಿಸಸ್ನ ಕರ್ಕೊಂಡೋಗಿ ಅಡಿಗೆ ಎಲ್ಲ ಮಾಡಿಸಿ, ಅಲ್ಲಿ ಊಟದ ವ್ಯವಸ್ಥೆ ಎಲ್ಲ ಮಾಡಿಸಿ, ಗದ್ದೆ ಕೆಲಸ ಎಲ್ಲ ಮುಗಿಸಿ ಸ್ವಲ್ಪ ಕ್ಲಿಯರ್ ಮಾಡಿ ಒಂದು ಸೆಟಲ್ಮೆಂಟ್ ಮಾಡಿ ಬರ್ಬೇಕು ಜಮೀನ್ ಗದ್ದೆಗೆ. ಗದ್ದೆ ಕೆಲಸ ಬಂತು ಅಂತಂದ್ರೆ ಹೆವಿ ರಜಾ ಆಗುತ್ತೆ ನನಗಂತೂ. ಇವಾಗ ಗದ್ದೆ ನಾಟಿಗೆ ಹೋಗ್ತೀನಾ, ಮಧ್ಯೆ ಮಧ್ಯೆ ಗದ್ದೆ ಕೆಲಸ ಇದ್ದಾಗ ಹೋಗ್ಬೇಕಾ. ಇನ್ನ ಸೆಂಟ್ರಲ್ ಅಷ್ಟೇನ್ ಇರಲ್ಲ, ಇನ್ ಲಾಸ್ಟ್ ಅಲ್ಲಿ ಗದ್ದೆ ಕೊಯ್ಬೇಕು, ಮತ್ತೆ ಭತ್ತ ಬಡಿಬೇಕು, ಮತ್ತೆ ಹುಲ್ಲು ಹಾಕ್ಬೇಕು, ಈ ತರ ಕೆಲಸ ಶುರುವಾಗುತ್ತಲ್ಲ ಅವಾಗಂತೂ ಒಂದು ವಾರ ಹದಿನೈದು ದಿನ ಫುಲ್ಲು ಊರಲ್ಲೇ ಸೆಟ್ಲ್ ಆಗ್ಬೇಕು, ಆ ತರ ಇರುತ್ತೆ. ಬಟ್ ಏನು ಮಾಡಕ್ಕಾಗಲ್ಲ, ಇವಾಗ ಅಲ್ಲಿ ಊರಲ್ಲಿ ಇರೋರು ಮಾಡ್ತಾರೆ ಅಂತಂದ್ರೆ ಅವ್ರಿಗೂ ಏಜ್ ಆಗಿದೆಯಲ್ಲ, ಹಂಗಾಗಿ ಸ್ವಲ್ಪ ಸಪೋರ್ಟ್ ಮಾಡ್ಲೇಬೇಕು ಹೋಗಿ. ಸ್ನೇಹಿತರೆ, ಟೈಮ್ ಬಂದು ಎಂಟು ಗಂಟೆ ಮೂವತ್ನಾಲ್ಕು ನಿಮಿಷ, ಎಂಟು ಗಂಟೆ ಮೂವತ್ತ್ನಾಲ್ಕು ನಿಮಿಷ ಆಗಿದೆ. ಇವಾಗ ಸೈಕಲ್ನ ಅನ್ಲೋಡ್ ಮಾಡಿದ್ದಾಯ್ತು, ಓಕೆನಾ. ಕರೆಕ್ಟಾಗಿ ಹನ್ನೊಂದು ಕಿಲೋಮೀಟ್ರ್ ಇತ್ತು ಪಿಕಪಿಂದ ಡ್ರಾಪ್ ಪಾಯಿಂಟ್ಗೆ, ಆರ್ ಆರ್ ನಗರ ಟು ರಾಜಾಜಿ ನಗರ. ಇವಾಗ ಅನ್ಲೋಡ್ ಆಗಿದೆ. ಅಮೌಂಟ್ ಬಂದು ರಾ ಅರ್ನಿಂಗ್ಸ್ ಹೇಳ್ತೀನಿ. ರಾ ಅರ್ನಿಂಗ್ಸ್ ಅಂತಂದರೆ ಅವನೇನು ಕೊಡ್ತಾನೆ ಅದರಲ್ಲಿ ಕಮಿಷನ್ ಎಲ್ಲನ ಕಳೆದು ನಮಗೆ ಏನು ಸಿಗುತ್ತೆ ಅದು ಅರ್ನಿಂಗ್ಸ್ ಹೇಳ್ತೀನಿ. ಹನ್ನೊಂದು ಕಿಲೋಮೀಟ್ರ್ ಇತ್ತು, ನಾನ್ನೂರ ಹನ್ನೆರಡು ರೂಪಾಯಿ ಕೊಟ್ಟಿದ್ದಾನೆ ಕಮಿಷನ್ ಎಲ್ಲ ಕಳೆದು, ಓಕೆನಾ. Earnings trip to trip update ಮಾಡ್ತೀನಿ, ಓಕೆನಾ. ನಾನ್ನೂರ ಹನ್ನೆರಡು ರೂಪಾಯಿ ಒಂದು ಲೋಕಲ್ ಟ್ರಿಪ್ ಆಯಿತು ಅಂತ ಅಂದ್ಕೊಳ್ಳಿ. ಎಂಟು ಗಂಟೆ ಮೂವತ್ತ್ನಾಲ್ಕು ನಿಮಿಷ, ಎಂಟೂವರೆ ಅಂದ್ಕೊಳ್ಳಿ. ಯಾವ ಟ್ರಿಪ್ ಬರುತ್ತೆ, ಯಾವಾಗ ಬರುತ್ತೆ ಅಂತ ಏನೂ ಐಡಿಯಾ ಇಲ್ಲ. ಎಲ್ಲಿಗೆ ಯಾವ ಟ್ರಿಪ್ ಬರುತ್ತೆ ಅಂತ ತಿಳಿಸ್ಕೊಡ್ತೀನಿ, ಅಲ್ಲಿವರೆಗೂ ವೆಯ್ಟ್ ಮಾಡ್ತಾಯಿರಿ. ಹತ್ತು ನಿಮಿಷ ಆದಮೇಲೆ ಒಂದು ಆರ್ಡ್ರ್ ಬಂದಿದೆ. ಇಲ್ಲಿ ಒಂದು ಅರ್ಧ ಮುಕ್ಕಾಲು ಕಿಲೋಮೀಟರ್ ಇದೆ ಪಿಕಪ್ ಪಾಯಿಂಟು. ಡ್ರಾಪ್ ಪಾಯಿಂಟ್ ಬಂದು ರಾಮಚಂದ್ರ ಅಂತ ಇದೆ.
ರಾಮಚಂದ್ರ ಅಂತಂದ್ರೆ ಆ ಕಡೆ ಉಲ್ಲಾಳದಿಂದ ಡೌನ್ ಹೋಗ್ಬೇಕು, ನೈಸ್ ರೋಡ್ ಬರುತ್ತೆ, ನೈಸ್ ರೋಡ್ ಅಂಡರ್ ಪಾಸ್ ಒಳಗಡೆ ಹೋಗ್ಬೇಕು. ಕೊಮ್ಮಘಟ್ಟ ಕೆರೆ ಇದೆಯಲ್ಲ ಆ ಕಡೆ ಸೈಡ್ ಅನ್ಕೊಳ್ಳಿ. ಬನ್ನಿ ಹೋಗಿ ಪಿಕಪ್ ಮಾಡ್ಕೊಳ್ಳೋಣ. ಕೊನೆಗೂ ಮುಗಿಸಿದ್ರು ಲೋಡಿಂಗು. ಇದು ಒಂದು ಎರಡು ಹಿಂಗೆ ನಿಲ್ಸ್ಬಿಟ್ಟಿದ್ದಾರೆ. ಹಿಂದಕ್ಕೆ ದಾಬಾಕೊಂಡ್ರೆ ಕಷ್ಟ, ಹಿಂಗೆ ಹಾಕ್ಕೊಳ್ಳೋಣ. ಸೇಫ್ಟಿಗೆ ಟ್ಯಾಪಲ್ಲಿ ಹಾಕ್ಕೊಂಡು ಬಿಚ್ಬಿಟ್ಟು ಒಳಗಡೆ ಕಾದಂಗೆ ಹಾಕ್ಕೊಂಡಿರೋಣ. ಹಿಂದೆ ಬಂದ್ರೂ ಟಾರ್ಪಲ್ ತಡೆಯುತ್ತೆ, ಯಾವುದೋ ಬೀಳ ಅಂಥದ್ದು ಯಾವುದೂ ಇಲ್ಲ, ನೀಟಾಗಿ ಜೋಡಿಸಿದ್ದಾರೆ. ಹಿಂಗಿರಲಿ, ಬಿಲ್ಲಿಸ್ಕೊಂಡು ಹೋಗೋಣ. ನೋಡಿ ಈ ರೋಡಲ್ಲಿ ಹೋಗ್ಬೇಕು, ಎಲ್ಲಿ ಹೋಗುತ್ತೋ ಗೊತ್ತಿಲ್ಲ. ಅಣ್ಣ ಎಲ್ಲಿ ಹೋಗುತ್ತಣ್ಣ ಈ ರೋಡ್ಗೆ? ಈ ಕಡೆ ರೋಡ್ ಡೆಡ್ ಎಂಡ್ ಇದೆ. ಹಾ, ಈ ಕಡೆ ಹೋಗುತ್ತಾ? ಅವ್ರಿಗೆ ಗೊತ್ತಿಲ್ವಂತೆ, ಏನೋ ವರ್ಕ್ ಮಾಡ್ತಾ ಇದಾರೆ ಗೊತ್ತಿಲ್ಲ. ಬಟ್ ಈ ಕಡೆ ಏನಾದ್ರು ಹೋಗುತ್ತಾ ನೋಡೋಣ. ಈ ಸ್ಕೂಲ್ ಹತ್ರ ಹೋಗಿ ಲೆಫ್ಟ್ ಬರೋಣ ಅಂತೆ, ಬನ್ನಿ ನೋಡೋಣ. ಸಮಸ್ಯೆ ಗುರು, ರಾಮಚಂದ್ರ ಸರ್ಕಲ್ ಅಲ್ಲಿ ಸಮಸ್ಯೆ ಉಂಟಾಗಿದೆ ನನಗೆ. ಅಣ್ಣ ಇಲ್ಲೇ ಹೋಗುತ್ತಾ ರೋಡು? ಹಾ ಹೋಗುತ್ತಂತೆ ಇಲ್ಲಿ ಮುಂದೆ ಲೆಫ್ಟ್ ಅಲ್ಲಿ. ಬೊಲೆರೋ ಗಾಡಿಯವ್ರನ್ನ ಕೇಳಿದೆ, ಬಟ್ ನಾನು ಮ್ಯಾಪ್ ನೋಡಿದೆ, ಆ ಕಡೆ ರೋಡ್ ಇತ್ತಲ್ಲ ಅಂತೇಳಿ ಹೋದೆ, ಬಟ್ ಅದು ಡೆಡ್ ಎಂಡ್ ಆಯ್ತು. ಆ ಇಲ್ಲಿ ಲೆಫ್ಟ್ ಇಂದ ಓಡಾಡ್ತಾ ಇದ್ದಾವೆ, ಬನ್ನಿ ಹೋಗೋಣ.
ಅನ್ಲೋಡ್ ಆಗ್ತಾ ಇದೆ ಗಾಡಿ. ಕೊನೆಗೂ ಅಲ್ಲಿ ಇಲ್ಲಿ ಸುತ್ತಾಕೊಂಡು ರೋಡ್ ಒಂದು ಕ್ಲೋಸ್ ಆಗಿತ್ತು. ಆ ಕಡೆ ಪಕ್ಕದ ರೋಡಲ್ಲಿ ಹೋಗಿ ಅಲ್ಲೂ ಡೆಡ್ ಎಂಡು, ಮತ್ತೆ ರಿಟರ್ನ್ ಬಂದು ಇನ್ನೊಂದು ರೋಡಲ್ಲಿ ಬಂದು ಹೆಂಗೋ ಬಂದು ಅನ್ಲೋಡಿಂಗ್ ಹಾಕಿದ್ದೀನಿ, ಇಳಿಸ್ತಾ ಇದ್ದಾರೆ. ಅನ್ಲೋಡ್ ಆಗಲಿ, ಆಮೇಲೆ ನೋಡೋಣ ಎಷ್ಟು ಬಂದಿದೆ ಏನು ಅಂತ.
ಅನ್ಲೋಡ್ ಆಯ್ತು ಅವಾಗಲೇ, ಬಟ್ ಅಮೌಂಟ್ ಹಾಕೋಕೆ ಸ್ವಲ್ಪ ಲೇಟ್ ಮಾಡಿದ್ರು. ಅಂದ್ರೆ ಬುಕ್ ಮಾಡಿರೋರೇ ಬೇರೆ, ಮತ್ತೆ ರಿಸೀವ್ ಮಾಡ್ಕೊಳ್ಳೋರೇ ಬೇರೆ ಇರ್ತಾರಲ್ಲ, ಅವಾಗ ಸ್ವಲ್ಪ ಡಿಲೇ ಆಗುತ್ತೆ. ಇವ್ರು ಅನ್ಲೋಡ್ ಮಾಡಿ ಅವ್ರಿಗೆ ಹೇಳಿ ಅವರು ಅಮೌಂಟ್ ಹಾಕೋಷ್ಟ್ರಲ್ಲಿ ಹತ್ತು ನಿಮಿಷ ಇಪ್ಪತ್ತು ನಿಮಿಷ ಆಗೋಗುತ್ತೆ. ಬಟ್ ಎಲ್ಲ ಕ್ಲಿಯರ್ ಆಯ್ತು. ಹದಿನಾಲ್ಕು ಕಿಲೋಮೀಟರ್ ಡ್ರಾಪ್ ಇದ್ದಿದ್ದು. ಅಮೌಂಟ್ ಎಷ್ಟು ಕೊಟ್ಟಿದ್ದಾನಪ್ಪ ಅಂತಂದ್ರೆ ಕಮಿಷನ್ ಕಟ್ ಮಾಡಿ ನಾನ್ನೂರ ಅರವತ್ನಾಲ್ಕು ರೂಪಾಯಿ ಕೊಟ್ಟಿದ್ದಾನೆ. ನಾನ್ನೂರ ಐವತ್ತು ರೂಪಾಯಿ ಅನ್ಕೊಳ್ಳಿ, ಒಂದು ನಾನ್ನೂರು ರೂಪಾಯಿಂದು ಒಂದು ನಾನ್ನೂರ ಐವತ್ತು ರೂಪಾಯಿಂದು ಎರಡು ಡ್ಯೂಟಿ ಆಗಿದೆ. ಅಯ್ಯಪ್ಪ ರೋಡ್ ಏನು ಗುರು, ಎರಡು ಡ್ಯೂಟಿ ಆಗಿದೆ. ನೆಕ್ಸ್ಟು ಎಷ್ಟು ಗಂಟೆಗೆ ಬರುತ್ತೆ, ಎಲ್ಲಿಗೆ ಬರುತ್ತೆ ಅನ್ನೋದು ಗೊತ್ತಿಲ್ಲ. ನೆಕ್ಸ್ಟ್ ಟ್ರಿಪ್ ಬಂದಾಗ ಅಪ್ಡೇಟ್ ಮಾಡ್ತೀನಿ. ಅಲ್ಲಿವರೆಗೂ wait and watch.
A few moments later.
ಸ್ನೇಹಿತರೆ, ಟೈಮ್ ಹತ್ತು ಮೂವತ್ತೈದು ಆಯಿತು.
ಒಂದು ಆರ್ಡರ್ ಬರ್ತಾ ಇಲ್ಲ. ಒಂಬತ್ತು ಮುಕ್ಕಾಲಿಗೆ ಡ್ಯೂಟಿ ಮುಗ್ದಿದ್ದು. ಇವಾಗ ಟೈಮು ಹತ್ತು ಮೂವತ್ತೇಳು, ಹತ್ತು ಮೂವತ್ತೇಳು, ಹತ್ತುವರೆ, ಹತ್ತು ಮುಕ್ಕಾಲು ಹತ್ತತ್ರ ಅನ್ಕೊಳ್ಳಿ. ಸೊ ಯಾವ್ದು ಡ್ಯೂಟಿ ಬಂದಿಲ್ವಲ್ಲ, ಹಂಗಾಗಿ ಮನೆಗೆ ಹೋಗಿ, ಮನೆ ಬಂದು ಇಲ್ಲಿಂದ ಏನೋ ಒಂದು ಐದಾರು ಕಿಲೋಮೀಟ್ರು, ಜಾಸ್ತಿ ದೂರ ಏನಿಲ್ವಲ್ಲ, ಹಂಗಾಗಿ ಮನೆಗೆ ಹೋಗೋಣ ಅಂತ ಹೋಗ್ತಾ ಇದ್ದೀನಿ. ಮನೆಗೆ ಹೋಗಿ ಟಿಫನ್ ಎಲ್ಲ ಮುಗಿಸ್ಕೊಂಡು ರೆಡಿ ಆಗ್ತೀನಿ. ಆಮೇಲೆ ಬೇಕಂದ್ರೆ ಡ್ಯೂಟಿ ಬಿದ್ರೆ ಬರೋಣಂತೆ ಅಲ್ವಾ. ಇವಾಗ ಸುಮ್ಮನೆ ಕೂತ್ಕೊಂಡ್ರೆ ಟೈಮ್ ಎಷ್ಟು, ಯಾಕೆಂದ್ರೆ ಹೇಳಕ್ಕಾಗಲ್ಲ ಡ್ಯೂಟಿ ಯಾವಾಗ ಬರುತ್ತೆ, ಇವಾಗಲೇ ಬರುತ್ತೆ ಅಥವಾ ಇನ್ನೂ ಲೇಟಾಗಿ ಬರುತ್ತೆ, ಏನು ಹೇಳಕ್ಕಾಗಲ್ಲ ಇದರಲ್ಲಿ. ಓಕೆನಾ, ನಾವೇ ಅನ್ಕೊಂಡಂಗೆ ಡ್ಯೂಟಿಗಳು ಆಗಲ್ಲ. ಅದಕ್ಕೋಸ್ಕರ ಸುಮ್ಮನೆ ಯಾಕೆ ಟೈಮ್ ಎಷ್ಟು, ಮನೆಗೆ ಹೋಗಿ ಸ್ವಲ್ಪ ಟಿಫನ್ ಆದ್ರೂ ಮಾಡ್ಕೊಂಡು ರೆಡಿ ಆಗೋಣ ಅಂತೇಳಿ ಹೋಗ್ತಾ ಇದ್ದೀನಿ. ಎಲ್ಲ ಮುಗಿಸ್ಕೊಂಡು ಆಮೇಲೆ ಸಿಗ್ತೀನಂತೆ, ಅಲ್ಲಿವರೆಗೂ ವೆಯ್ಟ್ ಮಾಡ್ತಾ ಇರಿ.
Two hours later.
ನಾಷ್ಟ ಎಲ್ಲ ಮುಗಿಸ್ಕೊಂಡು ಮನೇಲೆ ಕೂತ್ಕೊಂಡಿದ್ದೆ. ಸುಮಾರು ಇವಾಗ ಹನ್ನೆರಡು ಗಂಟೆ ಇಪ್ಪತ್ತ ಆರು ನಿಮಿಷ, ಹನ್ನೆರಡುವರೆ ಅನ್ಕೊಳ್ಳಿ. ಇವಾಗ ಒಂದು ಆರ್ಡರ್ ಬಂತು. ಲೋಕಲ್ ಅಂದ್ರೆ ಫುಲ್ ಲೋಕಲ್ ಟ್ರಿಪ್ ಅನ್ಕೊಳ್ಳಿ. ಇಲ್ಲೇ ಗೋಪಾಲನ್ ಮಾಲ್ ಇದೆಯಲ್ಲ, ಆ ಮಾಲ್ ಆದ್ಮೇಲೆ ಪಕ್ಕದಲ್ಲಿ ಯಾವ್ದೋ ಒಂದು ಟಿಂಬರ್ ಹತ್ರ ತೋರಿಸ್ತಾ ಇದೆ ಪಿಕಪ್ ಪಾಯಿಂಟ್. ಆ ಟಿಂಬರ್ ಇಂದ ಪಿಕಪ್ ಮಾಡ್ಕೊಂಡು ಇಲ್ಲೇ ಬನಶಂಕರಿ, ಬನಶಂಕರಿ ಅಂತ ಅಂದ್ರೆ ಮೋಸ್ಟ್ಲಿ ಹೊಸತಿರಳ್ಳಿ ಹತ್ತತ್ರ ಬರುತ್ತೆ. ಲೋಕಲ್ ಒಂದು ಮುನ್ನೂರು ಚಿಲ್ಲರೆ ಇದೇನೋ ಬಂದಿದೆ ಆರ್ಡರ್ ಇದು. ಮುನ್ನೂರ ನಲ್ವತ್ತು ರೂಪಾಯಿನೋ ಕೊಟ್ಟಿದ್ದಾನೆ. ಲೋಕಲ್ ಅಂದ್ರೆ ಫುಲ್ ಲೋಕಲ್ ಟ್ರಿಪ್. ಯಾವ್ದೋ ಒಂದು ಬಂದು ಡ್ಯೂಟಿ ಮಾಡೋಣ ಅಂತೇಳಿ ಎತ್ಕೊಂಡಿದ್ದೀನಿ. ಬನ್ನಿ ಅಲ್ಲಿ ಪಿಕಪ್ ಮಾಡ್ಕೊಂಡು ಎಲ್ಲಿ ಡ್ರಾಪ್ ನೋಡ್ಕೊಳ್ಳೋಣಂತೆ. ಪಿಕಪ್ ಪಾಯಿಂಟ್ ಹತ್ರ ಸಿಗ್ತೀನಿ ಬನ್ನಿ.
ಫುಲ್ಲು ಯಾವುದೋ ಪಟ್ಟಿಗಳು ಹಾಕ್ತಾ ಇದಾರೆ, ಲೆಂತ್ ಇದ್ದಾವೆ. ಗಣೇಶ ಕೂರಿಸೋರಂತೆ, ಗಣೇಶ ಡೆಕೋರೇಷನ್ಗೆ ಅಂತ ರಿಕ್ವೆಸ್ಟ್ ಮಾಡ್ಕೊಂತವ್ರೆ. ಆಗಲ್ಲ ಅಂತ ಅನ್ನೋಕ್ಕಾಗಲ್ಲ. ಬನ್ನಿ, ಹೆಂಗೋ ಏನೋ ಅಡ್ಜಸ್ಟ್ ಮಾಡ್ಕೊಂಡು ಹೋಗೋಣ ಅಂತ.
ಲೆಂತ್ ಇದೆ, ಇರೋದ್ರಲ್ಲಿ ಅಡ್ಜಸ್ಟ್ ಮಾಡಿ ಹಾಕೊಂಡಿದ್ದೀನಿ. ಒಳಗಡೆ ಕ್ರಾಸ್ ಆಗಿ ಹಾಕೊಂಡಿದ್ದೀನಿ, ಒಳಗಡೆ ಕೂತ್ಕೊಂಡಿದ್ದೇವೆ. ಒಂದು ನಾಲ್ಕು ಪೀಸ್ ಲೆಂತ್ ಇತ್ತು, ಅದನ್ನ ಮೇಲೆ ಎತ್ತಿ ಕಟ್ಬಿಟ್ಟಿದ್ದೀನಿ ಟಾರ್ಪಲ್ಲಿ. ಒಂದು ಅರ್ಧ ಅಡಿ ಆಚೆ ಬಂದಿದೆ, ತೊಂದ್ರೆ ಇಲ್ಲ. ಟಾರ್ಪಲ್ ಬಿಟ್ಟಿದ್ದೀನಿ ಕೆಳಗಡೆ, ಕಾಣಿಸಲ್ಲ. ಡ್ರಾಪ್ ಬಂದು ಗಿರಿನಗರ, ಗಿರಿನಗರ ಅಲ್ವಾ, ಲೋಕಲ್ ಅಲ್ವಾ ಅಂತೇಳಿ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ.
ಮೇಲೆ ಬಿಚ್ಬಿಡ್ತೀನಿ ಇದು. ಅನ್ಲೋಡ್ ಮಾಡಿದ್ದಾಯ್ತು. ಲೋಕಲ್ ಟ್ರಿಪ್ ಅನ್ಕೊಳ್ಳಿ. ಅವಲಹಳ್ಳಿ ಬಿ ಡಿ ಎ ಪಾರ್ಕ್ ಹತ್ರ ಡ್ರಾಪ್ ಆಗಿದ್ದು. ಇನ್ನೂರ ಅರವತ್ತು ರೂಪಾಯಿ ಕೊಟ್ಟಿದ್ದಾನೆ ಕಮಿಷನ್ ಎಲ್ಲ ಕಟ್ ಮಾಡಿ. ಇಮ್ಮಿಡಿಯೇಟ್ ಇದು ಎಂಡ್ ಮಾಡ್ತಿದ್ದಂಗೆ ಇವಾಗ ಒಂದು ಆರ್ಡ್ರ್ ಬಂದಿದೆ. ಪಿಕಪ್ ಮೈಸೂರು ರೋಡು ಮೂರು ಕಿಲೋಮೀಟರ್ ಇದೆ. ಡ್ರಾಪ್ ಬಂದ್ಬಿಟ್ಟು ಹಬ್ಬನ್ ಕುಪ್ಪೆ, ಬೈರ್ಮಂಗ್ಲ ಇಂದ ಲೆಫ್ಟ್, ಬೈರ್ಮಂಗ್ಲ ಕ್ರಾಸ್ ಇಂದ ಲೆಫ್ಟ್ ಹೋಗ್ಬೇಕು. ಹಬ್ಬನ್ ಕುಪ್ಪೆ ಕೊಟ್ಟಿದ್ದಾನೆ.
ಯಾವುದೋ ಒಂದು ಆನ್ಲೈನ್ ಪೇಮೆಂಟ್ ಮಾಡಿದ್ದಾನೆ ಇದು. ನನಗೆ ಕ್ಯಾಶ್ ಪೇಮೆಂಟ್ ಬೇಕಾಗಿತ್ತು, ಯಾಕೆಂದ್ರೆ ಆನ್ಲೈನ್ ವ್ಯಾಲೆಟ್ ಅಲ್ಲಿ ಅಮೌಂಟ್ ಇದೆ. ಒಂದು ನನಗೆ ಕ್ಯಾಶ್ ಆಗಿದ್ರೆ ಇವಾಗ ಖರ್ಚಿಗೆ ಎಲ್ಲ ಬೇಕಾಗಿತ್ತು, ಊರಿಗೆ ಹೋಗ್ತಾ ಇದ್ನಲ್ಲ, ಹಂಗಾಗಿ ವ್ಯಾಲೆಟ್ ಬೇಕಂದ್ರೆ ಮೈನಸ್ ಆಗಿದ್ರೆ ಬಂದು ರೀಚಾರ್ಜ್ ಮಾಡ್ಕೋಬೋದಿತ್ತು.
ಆನ್ಲೈನ್ ಮಾಡಿದ್ದಾನೆ, ಏನು ಮಾಡೋಕ್ಕಾಗಲ್ಲ ಇವಾಗ. ಆನ್ಲೈನು ಕ್ಯಾಶು ಅಂತ ನೋಡೋಕ್ಕಾಗಲ್ಲ. ಒಟ್ಟಿನಲ್ಲಿ ನನಗೆ ಡ್ಯೂಟಿ ಆಗಬೇಕು. ಮೆಸ್ಸು ಅಂದರೆ ಸೇಫ್ಟಿ ಮೆಸ್ ಬರುತ್ತಲ್ಲ ಆ ಥರದ್ದು ಎರಡು ರೋಲ್ ಹಾಕಿದ್ದಾರೆ. ಪ್ಲಾಸ್ಟಿಕ್ಕು ಏನು ವೆಯ್ಟ್ ಏನಿಲ್ಲ, ಸ್ವಲ್ಪ ಒಳಗಡೆ ಆಗಿದ್ರೆ ಸರಿ ಹೋಗೋದು. ಇರಲಿ, ಒಂದು ಟಾರ್ಪಲ್ ಈ ಥರ ಓಪನ್ ಮಾಡಿದ್ರೆ ಕಾಣಿಸಲ್ಲ, ಯಾವುದು ಏನು ಬೀಳೋ ಅಂಥದ್ದೇನಿಲ್ಲ. ಹೋಗೋಣ ಅಂತ ಬನ್ನಿ. ಹಬ್ಬನ ಕುಪ್ಪೆ ಡ್ರಾಪು. ಮುಂದೆ ಬೈರ್ಮಂಗ್ಲ ಕ್ರಾಸ್ ಹತ್ರ ಲೆಫ್ಟ್ ತಗೊಬೇಕು. ಟ್ರಾಫಿಕ್ ಜಾಮ್ ಆಗಿದೆ, ಜಾಮ್ ಆಗಿದೆ. ಬೈರ್ಮಂಗ್ಲ ಕ್ರಾಸ್ ಇನ್ನ ಅರ್ಧ ಕಿಲೋಮೀಟರ್ ಇದ್ದಂಗೆನೆ ಜಾಮ್ ಆಗಿದೆ. ಎಷ್ಟು ಮಟ್ಟಿಗೆ ಜಾಮ್ ಆಗಿದೆ ಅಂತೀರಾ ನೋಡಿ, ತೋರಿಸ್ತೇನೆ ನೋಡಿ. ಗಾಡಿ ಹಂಗಂಗೆ ನಿಂತ್ಕೊಂಡ್ಬಿಡೈತೆ ಗುರುವೇ. ನೋಡಿ ಮಿರರ್ ಅಲ್ಲಿ ನೋಡಿ ಹೆಂಗ್ ಕಾಣಿಸ್ತಾ ಇದಾವೆ. ಫುಲ್ ಜಾಮು, ಹೆವಿ ಜಾಮ್ ಅನ್ಕೊಳ್ಳಿ. ಇನ್ನ ಅರ್ಧ ಕಿಲೋಮೀಟರ್ ತೋರಿಸ್ತಾ ಇದೆ ಬೈರ್ಮಂಗ್ಲ ಕ್ರಾಸು. ಲೆಫ್ಟ್ ತಗೊಬೇಕು, ಎಲ್ಲಿ ಲೆಫ್ಟ್ ತಗೊಳ್ಳೋದು? ಫುಲ್ಲು ಗಾಡಿ ಸ್ಟಾಪ್ ಅಂದ್ರೆ ಸ್ಟಾಪ್ ಆಗಿದಾವೆ. ಬೈರ್ಮಂಗ್ಲ ಕ್ರಾಸ್ ಲೆಫ್ಟ್ ತಗೊಂಡು ಹೋಗ್ತೀವಲ್ಲ, ಆ ರೋಡು ಕೂಡ ಫುಲ್ ರೆಡ್ಗೆ ತೋರಿಸ್ತಾ ಇದೆ. ಆ ರೋಡು ಜಾಮ್ ಆಗಿದೆ ಅಂತ ತೋರಿಸ್ತಾ ಇದೆ. ಈ ರೋಡು ಜಾಮ್ ಆಗಿದೆ. ತಲೆ ಕೆಟ್ಟು ಹೋಗ್ತಾ ಇದೆ ಗುರು. ಬಿಸಿಲು ಬೇರೆ ಎಕ್ಕ ಮಕ್ಕ ಬಡಿತಾ ಐತೆ ಬಿಸಿಲು ನೋಡಿ. ಇಷ್ಟ ದಿನ ಮಳೆ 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 ಅಂತ ಇದ್ದು, ಆಗ ಬಿಸಿಲು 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 ಮಳೆ ಮಳೆ ಅಂತಿದ್ದಾಯ್ತು. ಇವಾಗ ಬಿಸಿಲು ಸ್ಟಾರ್ಟ್ ಆಗ್ತಾ ಇದೆ. ತಲೆ ನೋವು ಬರ್ತಾ ಇದೆ ಬಿಸಿಲಿಗೆ. ಇಲ್ಲಿವರೆಗೆ ಗುರು ಹೆಂಗ್ ಬಂದೆ ಅನ್ನೋದೇ ಗೊತ್ತಾಗ್ಲಿಲ್ಲ. ಇಲ್ಲಿವರೆಗೆ ಆರಾಮಾಗಿ ಬಂದೆ, ಫುಲ್ ಖಾಲಿ ಇತ್ತು ರೋಡು. ಇಲ್ಲಿ ಯಾವಾಗ್ಲೂ ಜಾಮ್ ಆಗ್ತಾ ಇರ್ಲಿಲ್ಲ ಬೈರ್ಮಂಗ್ಲ ಕ್ರಾಸ್. ನಾನು ಇದುವರೆಗೆ ಟ್ರಾಫಿಕ್ ಜಾಮೇ ನೋಡಿಲ್ಲ ಈ ರೋಡಲ್ಲಿ. ಸಂಜೆ ಟೈಮಲ್ಲಿ ಒಂದು ನಾಲ್ಕೈದು ಗಂಟೆ ಟೈಮಲ್ಲಿ ಟೊಯೋಟಾ ಗಾಡಿಗಳು ಓಡಾಡ್ತಾವಲ್ಲ, ಆ ಟೈಮಲ್ಲಿ ಒಂದ್ ನಿಮಿಷ ಎರಡು ನಿಮಿಷ ಸ್ಟಾಪ್ ಮಾಡ್ತಾರೆ ಆ ಕಡೆಯಿಂದ ಗಾಡಿ ಪಾಸ್ ಆಗುವಾಗ. ಪಾಸ್ ಆದ್ಮೇಲೆ ನಾರ್ಮಲ್ ಗಾಡಿ ಓಡಾಡ್ತಾ ಇದ್ವು. ಇವತ್ತೇನೋ ಗೊತ್ತಿಲ್ಲ, ಫುಲ್ ಜಾಮ್ ಆಗಿದೆ ಗುರುವೇ. ಇಷ್ಟೊಂದು ಯಾಕಪ್ಪ ಜಾಮ್ ಆಗೈತೆ ಅಂತಂದ್ರೆ, ನಾನು ಅನ್ಕೊಂಡೆ ಯಾವಾಗ್ಲೂ ಜಾಮ್ ಆಗ್ತಿರ್ಲ್ವಲ್ಲ, ಯಾಕೆ ಇಷ್ಟೊಂದು ಜಾಮ್ ಅಂತ. ಲಾಂಗ್ ವೆಹಿಕಲ್ ಕಂಟೈನರ್ ಬರುತ್ತಲ್ಲ, ಅದು ರೋಡ್ ಮಧ್ಯದಲ್ಲೇ ಕೆಟ್ಟು ನಿಂತೈತೆ. ಹಂಗಾಗಿ ಹಂಗಾಗಿ ಫುಲ್ ಜಾಮ್ ಆಗ್ಬಿಟ್ಟೈತೆ ಗುರು ರೋಡು. ನಾನ್ ಬೇರೆ ಏನೋ ಆಗಿರ್ಬೋದು, ಇಲ್ಲ ಟೊಯೋಟಾ ಬಸ್ಗಳಿಂದನೇ ಎಷ್ಟೊಂದು ಜಾಮ್ ಆಗಿರ್ಬೋದು ಅಂತ ಅನ್ಕೊಂಡಿದ್ದೆ. ಅದರಿಂದ ಅಲ್ಲ, long vehicle lorry, container lorry road ಮಧ್ಯದಲ್ಲಿ ಕೆಟ್ಟು ನಿಂತಿರುವ ಕಾರಣ ಆ ಯಾವ್ದಪ್ಪ ಅದು, ರಸ್ತೆ ಎಲ್ಲ ಜಖಂಗೊಂಡಿದೆ ಅಂತ ಹೇಳ್ಬೋದು. ಬನ್ನಿ ಬನ್ನಿ, ಇನ್ನೊಂದು ಹತ್ತು ನಿಮಿಷ ಡ್ರಾಪ್ ಮಾಡೋಣ. ಬೇಗ ಬೇಗ ಡ್ರಾಪ್ ಮಾಡಿ ಇನ್ನೊಂದು ಯಾವ್ದಾನ ಒಂದು ಡ್ಯೂಟಿ ಎತ್ತಬೇಕು. ಇನ್ನೊಂದು ಗುಡ್ ನ್ಯೂಸ್ ಐತೆ ಸ್ನೇಹಿತರೆ, ತಿಳಿಸ್ಕೊಡ್ತೀನಿ ಇದೊಂದು ಡ್ರಾಪ್ ಆದ್ಮೇಲೆ ಏನು ಅಂತ. ಬನ್ನಿ ತಿಳಿಸೋಣ. ಏಕೆಂದ್ರೆ ಆ ತರದ್ದು ವಿಚಾರಗಳನ್ನ ನಿಮ್ಗೆ ನಾನು ಶೇರ್ ಮಾಡಿಲ್ಲ ಅಂತಂದ್ರೆ ನಿಮ್ಗೆ ಎಲ್ಲೋ ಒಂದು ಕಡೆ ದ್ರೋಹ ಮಾಡ್ದಂಗೆ ಆಗುತ್ತೇನೋ. ನಿಮ್ಗೆ ಆ ಥರ ಅನ್ಸಿಲ್ಲ ಅಂದ್ರೆ ನಮ್ಮ ಮನಸ್ಸಿಗೆ ಆ ಥರ ಅನ್ಸುತ್ತೆ. ಯಾಕೆ ಅಂದ್ರೆ ಅದನ್ನೆಲ್ಲ ಶೇರ್ ಮಾಡ್ಕೊಬೇಕು ನಿಮ್ಮೊಟ್ಟಿಗೆ ಅಂತ. ಬಟ್ ಗುಡ್ ನ್ಯೂಸ್ ಬೇರೆ ಏನಿಲ್ಲ, ಬನ್ನಿ ಹೇಳ್ತೀನಿ ಅದನ್ನ ಏನು ಅಂತ. ಸಮೃದ್ಧಿ ಅಮೃತ್ ಚಾ ಅಂತ ಇದೆ, ಇಲ್ಲೇ ಕೊಟ್ಟಿದ್ದಾರೆ ಲೊಕೇಶನ್. ಕಾಲ್ ಮಾಡಿದ್ದೆ, ಕಟ್ ಮಾಡಿದ್ರಪ್ಪ. ಒಂದು ನಿಮಿಷ ಸರ್ ಕಾಲ್, ಒಂದೇ ನಿಮಿಷ ಸರ್ ಕಾಲ್ ಬ್ಯಾಕ್ ಮಾಡ್ತೀನಿ ಅಂತ ಹೇಳಿ ಕಟ್ ಮಾಡಿದ್ರು. ಓಕೆ, ಇಲ್ಲೇ ವೆಯ್ಟ್ ಮಾಡ್ತಿರ್ತೀನಿ, ಕಾಲ್ ಮಾಡಿ ಅಂತ ಹೇಳಿದೆ. ಗಾಡಿ ಆಫ್ ಮಾಡ್ಕೊಳ್ಳೋಣ, ಸುಮ್ಮನೆ ಯಾವಾಗ ಕಾಲ್ ಮಾಡ್ತಾರೋ ಗೊತ್ತಿಲ್ಲ. ಬೇಗ ಬೇಗ ಅನ್ಲೋಡ್ ಮಾಡಿ ಹೋಗೋಣ ಅಂತಂದರೆ ಲೊಕೇಶನ್ಗೆ ಬಂದಿದ್ದೀನಿ, ಮತ್ತೆ ಕಾಲ್ ಬ್ಯಾಕ್ ಮಾಡ್ತೀನಿ ಅಂತಂದರು, ಏನೂ ಹೇಳಿಲ್ಲ. ಬಿಸಿಲು ಹೊಡಿತಾದೆ ಹೊಡಿತಾದೆ ಹೊಡಿತಾದೆ, ಭಯಂಕರ ಬಿಸಿಲು ಗುರುವೇ. ಓಕೆ, ಅಷ್ಟರಲ್ಲಿ ನಿಮಗೆ ಗುಡ್ ನ್ಯೂಸ್ ಏನಪ್ಪ ಅಂತ ಅನ್ನೋದನ್ನು ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಏನಿಲ್ಲ, ನನ್ನ ಚಾನಲ್ಲು ಮಾನಿಟೈಸೇಷನ್ ಆಗಿ ಒಂದು ಏಳು ತಿಂಗಳಾಯಿತು. ಕರೆಕ್ಟಾಗಿ ಹೇಳ್ತೀನಿ, ಗೂಗಲ್ ಆ್ಯಡ್ ಪಿನ್ ಅಂತ ಒಂದು ಬರುತ್ತೆ, ಅದು ಆದ್ರೇ, ಅದು ವೆರಿಫಿಕೇಷನ್ ಆದ್ರೇ ನಿಮಗೆ ಮಾನಿಟೈಸೇಷನ್ ಆಗಿ ರೆವಿನ್ಯೂ ಜನ್ರೇಟ್ ಆಗೋದು. ಕರೆಕ್ಟಾಗಿ ನಾನು ಚುಂಚನಕಟ್ಟೆ ಜಾತ್ರೆ ಅಂತ ಒಂದು ವೀಡಿಯೋ ಬಿಟ್ಟಿದ್ದೀನಿ. ಅವತ್ತೇ ನಾನು ಕರೆಕ್ಟಾಗಿ ಅವತ್ತು ಗೂಗಲ್ ಆ್ಯಡ್ ಪಿನ್ನು ಬಂದಿದ್ದು ಅವತ್ತೇ ನಮ್ಮ ಊರಿಗೆ ಬಂದಿತ್ತು. ಸೊ ಅದನ್ನು ತಗೊಂಬರೋಕೆ ಅಂತ ಹೋದೆ. ಅದು ತಗೊಂಡು ಬರ್ತಾ ಚುಂಚನಕಟ್ಟೆ ಜಾತ್ರೆ ನನಗೆ ಗೊತ್ತಿರಲಿಲ್ಲ. ಬರ್ತಾ ಚುಂಚನಕಟ್ಟೆ ಜಾತ್ರೆ ಆ ಕಡೆನೇ ಬಂದ್ವಲ್ಲ, ಹಾಗಾಗಿ ಜಾತ್ರೆ ಇದ್ದಿದ್ದು ನೋಡಿ ಹೋಗಿ ಜಾತ್ರೆ ನೋಡಿಕೊಂಡು ದೇವಸ್ಥಾನ ನೋಡಿಕೊಂಡು ಅಲ್ಲಿ ಒಂದು ವೀಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೆ. ಸೊ ಅವತ್ತೇ ನನಗೆ ಗೂಗಲ್ ಆ್ಯಡ್ ಪಿನ್ನು ವೆರಿಫಿಕೇಷನ್ ಆಗಿದ್ದು ಬಂದಿದ್ದು ಅವತ್ತೇ. ಸೊ ಅವತ್ತಿಂದ ನನಗೆ ರೆವಿನ್ಯೂ ಜನ್ರೇಟ್ ಆಗ್ತಾಯಿತ್ತು. ಬಟ್ ನೀವು ಅಂದ್ಕೊಂಡಿರೋ ಹಾಗೆ ನನಗೇನು ಅಷ್ಟೊಂದೇನು ಸಬ್ಸ್ಕ್ರೈಬರ್ಸ್ ಆಗಲಿ ಸಪೋರ್ಟೇ ಆಗಲಿ ಸಿಗ್ತಾ ಇಲ್ಲ. ಬಟ್ ನಾನೇನು ಬೇಜಾರು ಮಾಡ್ಕೊಂಡಿಲ್ಲ. ಯಾಕೆ ಅಂತಂದರೆ ಅದಕ್ಕೆ ಅಂತಲೇ ನಾನೇನು ಟೈಮ್ನ ಇನ್ವೆಸ್ಟ್ ಮಾಡ್ತಾ ಇಲ್ಲ. ನಾನು ಏನು ಕೆಲಸ ಮಾಡ್ತಾಯಿದ್ದೀನಿ, ಸೊ ಅದರಲ್ಲೇ ಯೂಟ್ಯೂಬ್ನ ಒಂದು ಪಾರ್ಟ್ ಟೈಮ್ ಆಗಿ ತೊಗೊಂಡಿರೋದ್ರಿಂದ ಏನು ಬೇಸರ ಏನಿಲ್ಲ. ಓಕೆ, ಹೆಂಗಿದ್ರೂ ಓಕೆ, ಅದ್ರ ಬಗ್ಗೆ ನಾನು ಕಮೆಂಟ್ ಮಾಡೋಕೆ ಹೋಗಲ್ಲ. ಸೊ ಕರೆಕ್ಟಾಗಿ ಏಳು ತಿಂಗಳಾಯಿತು. ಇವತ್ತು ಇಪ್ಪತ್ತೆರಡನೇ ತಾರೀಕು ಶುಕ್ರವಾರ. ಓಕೆ, ನಾನು ನನ್ನ ಎಕ್ಸ್ಪೆಕ್ಟೇಷನ್ನು ಲಾಸ್ಟ್ ಮಂತು ಆಗಸ್ಟ್ಗೆ ನಂದು ಒಂದು ಇ ಎಮ್ ಐ ಸಾರಿ ಒಂದು ಪೇಮೆಂಟು ಕಂಪ್ಲೀಟ್ ಆಯಿತು ಯೂಟ್ಯೂಬ್ದು. ಅದು ಲಾಸ್ಟ್ ಮಂತು ಮೂವತ್ತನೇ ತಾರೀಕೇನೋ ಕಂಪ್ಲೀಟ್ ಆಯಿತು. ಈ ಮಂತು ಇಪ್ಪತ್ತ ಎರಡನೇ ತಾರೀಕಿಂದ ಇಪ್ಪತ್ತಾರನೇ ತಾರೀಕು ನಿಮಗೆ ಅಮೌಂಟ್ ಬರುತ್ತೆ ಅಂತ ಅಲ್ಲೇ ಇನ್ಫಾರ್ಮೇಷನ್ ಕೊಟ್ಟಿದ್ದರು. ಸೊ ನಾನು ಇಪ್ಪತ್ತೈದು ಇಪ್ಪತ್ತಾರಕ್ಕೆ ಬರುತ್ತೆ ಅಂದ್ಕೊಂಡಿದ್ದೆ, ಬಟ್ ಇವತ್ತೇ ಬಂದಿದೆ ಇಪ್ಪತ್ತೆರಡನೇ ತಾರೀಕು ಶುಕ್ರವಾರ, ಲಕ್ಷ್ಮೀ ವಾರ ದಿನ ಇವತ್ತೇ ಬಂದಿದೆ. ಸೊ ಇದೆಲ್ಲ ನಿಮ್ಮಗಳ ಆಶೀರ್ವಾದ ಸ್ನೇಹಿತರೆ, ಕಡ ಖಂಡಿತವಾಗೂ ಎರಡು ಮಾತು ಇಲ್ದೇ ಹೇಳ್ತೀನಿ, ನಿಮ್ಮಗಳ ಆಶೀರ್ವಾದದಿಂದ ಇವತ್ತು ನನಗೆ ಒಂದು ಸಣ್ಣ ಅಮೌಂಟು ಎಂಟು ಸಾವಿರದ ಆರುನೂರ ಇಪ್ಪತ್ತೆರಡು ರೂಪಾಯಿನ ಬಂದಿದೆ. ಡಾಲರ್ ಅನ್ಕೊಳ್ಳಿ, ಹಂಡ್ರೆಡ್ ಡಾಲರು ಕರೆಕ್ಟಾಗಿ ಎಂಟು ಸಾವಿರದ ಆರುನೂರ ಇಪ್ಪತ್ತೆರಡು ರೂಪಾಯಿ ಅಮೌಂಟ್ ಬಂದಿದೆ ಸ್ನೇಹಿತರೆ. ಅದನ್ನು ಸ್ಕ್ರೀನ್ಶಾಟ್ ಹಾಕ್ತೀನಿ. ಸೊ ಈ ವಿಚಾರನ ನಾನು ನಿಮಗೆ ಮುಂಚೆ ನಾನು ಎಲ್ಲೂ ಹೇಳಿಲ್ಲ, ಬಟ್ ನಿಮಗೆ ಶೇರ್ ಮಾಡ್ಕೊಂಡಿರಲಿಲ್ಲ. ಯಾಕೆ ಗೊತ್ತಾ, ನನಗೇನು ನಂಬಿಕೆನೇ ಇರಲಿಲ್ಲ ಗುರು. ನಾನು ಯೂಟ್ಯೂಬಲ್ಲಿ ಒಂದು ಅಮೌಂಟ್ ತೊಗೊತೀನಿ ಅಂತ ನಾನು ನಂಬಿಕೆನೂ ಇರಲಿಲ್ಲ, ನನಗೆ ಗ್ಯಾರಂಟಿನೂ ಇರಲಿಲ್ಲ. ಬಟ್ ಹೇಳಿದ್ನಲ್ಲ, ನಿಮ್ಮಗಳ ಆಶೀರ್ವಾದದಿಂದ ಒಂದು ಸಣ್ಣ ಮೊತ್ತನ ಸಣ್ಣ ಮೊತ್ತನೇ ಆಗಿರ್ಬೋದು, ಬಟ್ ಇದು ನನಗೆ ತುಂಬ ದೊಡ್ಡ ಒಂದು ಬಹುಮಾನ ಅಂತ ಭಾವಿಸ್ತೀನಿ. ನಿಮ್ಗಳ ಆಶೀರ್ವಾದದಿಂದ ಏನೋ ಒಂದು ಇವತ್ತಾಗಿದೆ. ಸೊ ಇದೇ ನಿಮ್ಮ ಒಂದು ಗುಡ್ ನ್ಯೂಸ್, ಇದೇನೇ ನಿಮ್ಗೆ ತಿಳಿಸ್ಬೇಕಂತಿದ್ದು. ಇವಾಗ ಮೊದಲನೇ ಪೇಮೆಂಟ್ ತೊಗೊಂಡಿದ್ದೀನಿ ನಿಮ್ಮ ಆಶೀರ್ವಾದದಿಂದ ಅಷ್ಟೇ, ಬೇರೆ ಏನಿಲ್ಲ. ನಿಮ್ಮ ಆಶೀರ್ವಾದ ಒಂದು ಬಿಟ್ಟರೆ ಬೇರೆ ಏನಿಲ್ಲ ಸ್ನೇಹಿತರೆ, ಓಕೆನಾ? ಇದರಲ್ಲಿ ನಮ್ಮ ಸಾಧನೆ ಏನಿಲ್ಲ. ನಾವು ಸುಮ್ಮನೆ ವೀಡಿಯೋ ಮಾಡಿ ಸಾವಿರ ವೀಡಿಯೋ ಮಾಡಿ ಬಿಟ್ರು ಬಟ್ ನೀವುಗಳು ನೋಡಿ ಸಪೋರ್ಟ್ ಮಾಡಿಲ್ಲ ಅಂತಂದರೆ ಏನಕ್ಕೂ ಪ್ರಯೋಜನ ಇಲ್ಲ. ಸೊ ಇದೊಂದು ಮಾತು ಹೇಳಬೇಕಾಯ್ತು ನಿಮಗೆ. ಸೊ ಹೇಳಿದ್ದೀನಿ ಯಾಕೆ ಅಂತಂದರೆ
ನಿಮ್ಮಗಳ ಒಂದು ಸಪೋರ್ಟಿಂದ ನಾವು ಏನೋ ಒಂದು ಮಾಡ್ಕೊಂಡಿದ್ದೀವಿ ಅಂತಂದರೆ ಅದನ್ನು ನಾವು ನಿಮಗೆ ನಿಮ್ಮ ಹತ್ರ ನಾವು ಶೇರ್ ಮಾಡ್ಕೊಳ್ಳೋದ್ರಲ್ಲಿ ತಪ್ಪಿಲ್ಲ, ಮತ್ತು ಶೇರ್ ಮಾಡ್ಕೊಳ್ಳೇಬೇಕು, ಓಕೆನಾ? ಫಸ್ಟ್ ಪೇಮೆಂಟು, ಸೆಕೆಂಡು ಲಾಸ್ಟು ಅದೆಲ್ಲ ಬಿಟ್ಟಾಕಿ ಫಸ್ಟ್ ಪೇಮೆಂಟು. ಬಟ್ ಏಳು ತಿಂಗಳಾಗಿದೆ, ಏನು ಬೇಜಾರಿಲ್ಲ, ಪರವಾಗಿಲ್ಲ. ಏಳು ತಿಂಗಳಾದರೂ ಪರವಾಗಿಲ್ಲ, ಮಾಡಿದ್ದೀನಲ್ಲ ಏನೋ ಒಂದು ಅಚೀವ್ಮೆಂಟು. ಸೊ ನಿಮ್ಗಳ ಸಪೋರ್ಟಿಂದ ಮಾಡಿದ್ದೀನಿ, ಅದೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಇದು ಬಿಟ್ಟು ಬೇರೆ ಏನಿಲ್ಲ. ಪೇಮೆಂಟ್ದು ಒಂದು ಸ್ಕ್ರೀನ್ಶಾಟ್ ತೆಗೆದು ಹಾಕ್ತೀನಿ. ಇವಾಗ ಅನ್ಲೋಡ್ ಮಾಡಬೇಕು, ಕಸ್ಟಮರ್ಗಳು ಇನ್ನೂ ಬಂದಿಲ್ಲ. ಸೊ ಇಲ್ಲೇ ವೆಯ್ಟ್ ಮಾಡ್ತಾಯಿದ್ದೀನಿ, ಯಾವಾಗ ಬರ್ತಾರೋ ಗೊತ್ತಿಲ್ಲ. ಇನ್ನೊಂದ್ಸಲ ಫೋನ್ ಮಾಡಿ ಹೇಳೋಣಂತೆ. ಏನಪ್ಪ ಇವರು ಇಷ್ಟೋ ತನಕ ವೆಯ್ಟ್ ಮಾಡಿದೆ, ಒಂದೇ ನಿಮಿಷ ಕಾಲ್ ಮಾಡ್ತೀನಿ ಅಂದರು, ಕಾಲು ಮಾಡಲಿಲ್ಲ, ಯಾರೂ ಬಂದೂ ಇಲ್ಲ. ಯಾರೋ ಲೇಡೀಸ್ ಇದ್ದಾರೆ. ಅಯ್ಯಪ್ಪ, ಅಮ್ಮ ಇದೇನೋ ಐಟಮ್ ಬಂದಿದೆ, ಇಲ್ಲ ಯಾಕಿರಿ ಅಂತಂದರು. ಯಾರೋ ಏನೋ ಗೊತ್ತಿಲ್ಲ, ಬುಕ್ ಮಾಡಿ ಕಳ್ಸಿರೋದು ಗಾಡಿ. ಅವ್ರ ಹೆಸರು ನಾಗೇಂದ್ರ ಮಣಿ ಅಂತ. ಹಾಂ, ಇದೆ ಇಲ್ಲೇನಾ? ಏನೋ ರೋಲು, ಮೆಸ್ಸು ಮೆಸ್ ರೋಲು ತಗೊಳ್ಳಿ, ಇದು ಅವ್ರು ಕೊಟ್ಬಿಡಿ. ಇದೇ ಮನೆ ತಾನೆ? ಕರೆಕ್ಟಾಗಿ ಪಿಕಪ್ ಇಂದ ಡ್ರಾಪ್ ಪಾಯಿಂಟ್ಗೆ ಮೂವತ್ತು ಕಿಲೋಮೀಟರ್ ಇತ್ತು. ನನಗೆ ಅರ್ನಿಂಗ್ಸ್ ಎಷ್ಟು ಕೊಟ್ಟಿದ್ದಾನೆ ಅಂತಂದ್ರೆ ಆರ್ನೂರ ತೊಂಬತ್ತ ಎರಡು ರೂಪಾಯಿ ಕೊಟ್ಟಿದ್ದಾನೆ. ಆರ್ನೂರ ತೊಂಬತ್ತು ರೂಪಾಯಿ ಅನ್ಕೊಳ್ಳಿ. ಇವಾಗ ಒಂದು ಅರ್ಧ ಗಂಟೆ ವೆಯ್ಟ್ ಮಾಡಿದೆ, ಅರ್ಧ ಗಂಟೆ ವೆಯ್ಟ್ ಮಾಡಿದೆ ಅಂತಂದ್ರೆ ಬಸವನಗುಡಿ ಒಂದು ಬಂತು, ಸಿಕ್ಕಿಲ್ಲ, ಅದು ಮಿಸ್ ಆಯ್ತು. ಅದಾದ್ಮೇಲೆ ಒಂದು ಐದು ನಿಮಿಷಕ್ಕೆ ಇವಾಗ ಒಂದು ಆರ್ಡರ್ ಬಂದಿದೆ. ಪಿಕಪ್ ಹೆಚ್ಚು ಕಡಿಮೆ ಮೂರುವರೆ ಕಿಲೋಮೀಟರ್ ಇದೆ, ಹೋಗ್ತಾ ಇದ್ದೀನಿ. ಇವಾಗ ಬಂದಿರೋದು ಎಲ್ಲಿಗಪ್ಪ ಅಂತಂದ್ರೆ B T M second stage. ಬನ್ನಿ, ಮೂರುವರೆ ಕಿಲೋಮೀಟರ್ ಇದೆ ಪಿಕಪ್ ಪಾಯಿಂಟು. ಸದ್ಯಕ್ಕೆ ಒಟ್ಟಿನಲ್ಲಿ ಆರ್ಡರ್ ಸಿಕ್ತು. ಬಸವನಗುಡಿ ಸಿಕ್ಕಿ ಬಸವನಗುಡಿ ಬಂದಿದ್ದು ಮಿಸ್ ಆಯ್ತಲ್ಲ ಅಂದ್ಬಿಟ್ಟು ಸ್ವಲ್ಪ ಬೇಜಾರಾಗಿದೆ. ಅದಾಗಿ ಹಿಂದೆನೆ ಇನ್ನೊಂದು ಬಿ ಟಿ ಎಂ ಸೆಕೆಂಡ್ ಸ್ಟೇಜ್ಗೆ ಬಂದಿದೆ. ಬನ್ನಿ ಹೋಗಿ ಪಿಕಪ್ ಮಾಡ್ಕೊಂಡು ಆಮೇಲೆ ಸಿಗೋಣಂತೆ. ಬನ್ನಿ, ಹಗ್ಗ ಎಲ್ಲ ಹಾಕ್ಬಿಟ್ಟು ನೀಟಾಗಿ ಕಟ್ಕೊಂಡಿದ್ದೀನಿ. ಎರಡೇ ಎರಡು ಚೇರ್ ಫ್ರೇಮ್ ಇರೋದು. B T M layout drop ಎಷ್ಟು ಕಿಲೋಮೀಟರ್ ಏನೋ ನೋಡಿಲ್ಲ, ನೋಡ್ತೀನಿ ಇವಾಗ. ಕರೆಕ್ಟಾಗಿ ಡ್ರಾಪ್ ಪಾಯಿಂಟ್ ಮೂವತ್ತೈದು ಕಿಲೋಮೀಟರ್ ಇದೆ. ಎಲ್ಲಪ್ಪ ಅಂತಂದರೆ ಜೇಡಿ ಮರ signal, B T M second stage. ಬನ್ನಿ ಹೋಗೋಣ. ಏನಪ್ಪ ಅಡ್ಡಾಡ ನಿಲ್ಸ್ಕೊಂಡ್ಬಿಟ್ಟವನೆ, ಸ್ವಲ್ಪ ಮುಂದೆ ಹೋಗಪ್ಪ, ಸ್ವಲ್ಪ ಇಲ್ಲ ಅಂದ್ರೆ ಅಲ್ಲೇ ಹೋಗೋಣ ಬನ್ನಿ. ಇಲ್ಲಿ ಪಾಸ್ ಆಗತ್ತಾ? ಆಗತ್ತೆ. ಹಿಂದೆ ಏನಾದ್ರು ಬಂದ್ಬಿಟ್ಟು ಕಣಪ್ಪ. ಈ ತರ ಗಾಡಿನೇ ಅಲ್ಲಿ ಬೈರಮಂಗಲ ಕ್ರಾಸ್ ಅಲ್ಲಿ ರೋಡ್ ಮಧ್ಯೆ ಕೆಟ್ಟೋಗಿದ್ದು. ಐದು ಗಂಟೆ ಐವತ್ತು ನಿಮಿಷ ಆಗೋಯ್ತು ಪಾಯಿಂಟ್ ರೀಚ್ ಆಗೋದು. ಇವಾಗ ಬಂದು ಇಳಿಸಿದ್ದಾಯ್ತು. ಟ್ರಿಪ್ ಎಂಡ್ ಮಾಡಿ ಅಮೌಂಟ್ ಒಂದು ಇಸ್ಕೊಳ್ಳೋಣ. PORTER ಅಮೌಂಟ್ ಯಪ್ಪ, ಐದು ಗಂಟೆ ಐವತ್ತೈದು ನಿಮಿಷ. ಅಂದರೆ ಹೆವಿ ಟ್ರಾಫಿಕ್ಕು, ಹೆವಿ ಟ್ರಾಫಿಕ್ ಅಂತಂದರೆ ನಾಯಂಡಹಳ್ಳಿಯಿಂದ ಇಲ್ಲಿ ಎಲ್ಲಪ್ಪ ಸಾರಕ್ಕಿ ಸಿಗ್ನಲ್ ದಾಟೋವರೆಗೂ, ಸಾರಕ್ಕಿ ಸಿಗ್ನಲ್ ಏನು ಇಲ್ಲಿ ವೆಗಾ ಸಿಟಿ ಮಾಲಿಗೆ ಬರೋವರೆಗೂ ಫುಲ್ಲು ಜಾಮ್ ಇತ್ತು. ಹಾಂ, ಆಯ್ತಾಯ್ತು.
ಹೌದಣ್ಣ?
ಹಾಂ, ಬಂದಿದೆ ಅಮೌಂಟು.
ಹಾಂ, ಅದಕ್ಕೆ ಕೇಳಿದೆ.
ಹಾಂ, ಆಗಿದೆ ಆಗಿದೆ.
ಸರಿ.
ಓಕೆ. ಇಲ್ಲ, ಬಂತು, ಇವಾಗ ಬಂತು.
ಯಾಕಂದ್ರೆ ಮಾತ್ರ ಮೊದಲು ನಿಮ್ಗೆ ಕಶ.
ಹಾಂ, ಆಯ್ತು, ಅಮೌಂಟ್ ಆಯ್ತು, ಹಾಕಿದ್ದಾರೆ ಹಾಕಿದ್ದಾರೆ. ಓಕೆ, ಹಾಂ, ಓಕೆ ಓಕೆ. ಏನಪ್ಪ ಅಂದರೆ ಅಲ್ಲಿಂದ ಇಲ್ಲಿಗೆ ಮೂವತ್ತೈದು ಕಿಲೋಮೀಟ್ರ್ ಇತ್ತು. ಮೂವತ್ತೈದು ಕಿಲೋಮೀಟ್ರ್ ಅಮೌಂಟ್ ನನಗೆ ಎಂಟುನೂರ ಅರವತ್ತು ರೂಪಾಯಿ ಕೊಟ್ಟಿದ್ದಾನೆ. ಈ ಟ್ರಿಪ್ಪದು ಎಂಟುನೂರ ಐವತ್ತು ಅರವತ್ತೇನೋ ಬಂದಿದೆ. ಇವಾಗ ಇಲ್ಲಿಂದ ಯಾವ ಟ್ರಿಪ್ ಬರುತ್ತೋ ಗೊತ್ತಿಲ್ಲ. ಸದ್ಯಕ್ಕೆ ಇಲ್ಲೊಂದು ಜಾಗ ಇದೆ, ಇಲ್ಲೇ ವೆಯ್ಟ್ ಮಾಡ್ತಾ ಇರೋಣ. ಡೆಡ್ ಎಂಡ್ ರೋಡ್ ಇದು, ಯಾವ್ದಾನ ಬಿದ್ದರೆ ಎತ್ಕೊಂಡು ಹೋಗೋಣಂತೆ. ಸುಮಾರು ಒಂದು ಅರ್ಧ ಮುಕ್ಕಾಲು ಗಂಟೆ ಆಗೋಯ್ತು ಇಲ್ಲೇ ವೆಯ್ಟ್ ಮಾಡ್ತಾ ಇದ್ದೆ. ಇವಾಗ ಒಂದು ಆರ್ಡ್ರ್ ಬಂತು, ಬಟ್ ಆರ್ಡ್ರ್ ಬಂದ್ವು, ತುಂಬ ಆರ್ಡ್ರ್ಗಳು ಬಂದ್ವು. ಎಲ್ಲಿಗಪ್ಪ ಅಂತಂದರೆ ಟಿನ್ ಫ್ಯಾಕ್ಟ್ರಿ ಮತ್ತು ಹೊಸಕೋಟೆ ಆ ಕಡೆನೇ ಬರ್ತಾ ಇದ್ವು. ನಾನು ಯಾವುದೂ ಎತ್ತಿಲ್ಲ. ಇವಾಗ ಒಂದು ಜಯನಗರ ಫೋರ್ತ್ ಬ್ಲಾಕ್ ಅಂತ ಒಂದು ಲೋಕಲ್ ಆರ್ಡ್ರ್ ಬಂದಿದೆ, ಎತ್ಕೊಂಡಿದ್ದೀನಿ. ಆರು ಗಂಟೆ ಮೂವತ್ತೈದು ನಿಮಿಷ. ಇವಾಗ ನಾವು ಔಟ್ ಸೈಡ್ ಹೋದರೆ ಅಲ್ಲಿಂದ ಮತ್ತೆ ಖಾಲಿ ಬರೋದು ಫಿಕ್ಸು, ಅದಕ್ಕೆ ಲಾಂಗ್ ಹೋಗ್ತಾ ಇಲ್ಲ. ಮನೆ ಪಿಕಪ್ ಮಾಡಿಕೊಂಡು ಜಯನಗರ ಇದೊಂದು ಡ್ಯೂಟಿ ಕಂಪ್ಲೀಟ್ ಮಾಡ್ತೀನಿ. ಇದು ಪಿಕಪ್ ಅಂದೇ ನೋಡ್ತಾ ಇರ್ಬೋದು. ಇಲ್ಲ ಕಲ್ಯಾಣಿ ಟೆಕ್ ಪಾರ್ಕ್ ಇದೆಯಲ್ಲ, Kalyani tech park back side ಅನ್ಕೊಳ್ಳಿ. ಬ್ಯಾಕ್ ಸೈಡ್ ಲೋಡ್ ಆಗ್ತಾದೆ, ಲೋಡ್ ಮಾಡ್ಕೊಂಡು J P Nagar fourth block ಅಂತ ಇದೆ. ಲೋಕಲ್ ಟ್ರಿಪ್ ಗುರುವೆ, ಒಂದು ಮುನ್ನೂರ ನಲ್ವತ್ತು ರೂಪಾಯಿನ ಕೊಟ್ಟಿದ್ದಾನೆ. ಕಮಿಷನ್ ಕಳೆದ್ರೆ ಇನ್ನೂ ಕಡಿಮೆ ಬರುತ್ತೆ. ಯಾವುದೋ ಒಂದು ಹೋಗ್ತಾ ಏನೋ ಏರಿಯಾ ಕಡೆಗೆ ಆದಂಗೆ ಎತ್ಕೊಂಡು ಹೋಗೋಣ ಅಂತೇಳಿ ಎತ್ಕೊಂಡು ಬಂದಿದ್ದೀನಿ. ಲೋಡಿಂಗ್ ಆಗ್ತಾ ಇದೆ. ಮೂರು ಕಿಲೋಮೀಟ್ರ್ ಇತ್ತು, ಒಂದು ಹತ್ತು ಹದಿನೈದು ನಿಮಿಷಕ್ಕೆ ಬಂದಿದ್ದೀನಿ. ಯಾವುದೋ ಎ ಅಯ್ಯಂಗಾರ್ ಹೋಮ್ ಪ್ರಾಡಕ್ಟ್ಸ್ ಅಂತ ಅನ್ಲೋಡಿಂಗ್ ಆಗ್ತಾ ಇದೆ, ನೋಡ್ತಾ ಇರ್ಬೋದು. ಅನ್ಲೋಡ್ ಆಯಿತು ಈ ಟ್ರಿಪ್ಪನು. ಮೂರು ಕಿಲೋಮೀಟ್ರ್ ಇದ್ದಿದ್ದು ಇನ್ನೂರ ತೊಂಬತ್ತೇಳು ರೂಪಾಯಿ ಕೊಟ್ಟಿದ್ದಾನೆ. ಮೂರು ಕಿಲೋಮೀಟ್ರಿಗೆ ಮುನ್ನೂರು ರೂಪಾಯಿ ಅಂತ ಹೇಳ್ಬೋದು. ಒಳ್ಳೆ ರೇಟು ಅಂತ ಹೇಳ್ತೀನಿ ಅಷ್ಟೇ, ಇನ್ನೇನಿಲ್ಲ. ಅಂದರೆ ಸಂಜೆ ಆಯ್ತಲ್ಲ, ಒಂದು ಆರು ಗಂಟೆ ಆರು ಗಂಟೆಯಿಂದ ರೇಟು ಕೊಡ್ತಾ ಇದ್ದಾನೆ ಅಂತ ಅನ್ಕೊಂತೀನಿ. ಮೂರು ಕಿಲೋಮೀಟ್ರಿಗೆ ಮುನ್ನೂರು ರೂಪಾಯಿ ಅರ್ನಿಂಗ್ಸೇ ಕೊಟ್ಟಿದ್ದಾನೆ ಅಂದರೆ ಒಳ್ಳೆ ರೇಟ್ ಇದು. ಸ್ನೇಹಿತರೆ, ಅಲ್ಲಿ ಜಯನಗರ ಡ್ರಾಪ್ ಆದಮೇಲೆ ಯಾವ ಡ್ಯೂಟಿನೂ ಬರಲಿಲ್ಲ. ಮಳೆ ಮಾತ್ರ ಸರಿಯಾಗಿ ಬಂತು. ಸಡನ್ ಆಗಿ ಇದ್ದಕ್ಕಿದ್ದಂಗೆ ಜೋರು ಮಳೆ ಬಂತು. ಹಂಗಾಗಿ ನಾನು ಹೆವಿ ಮಳೆ ಅನ್ಕೊಳ್ಳಿ, ಒಟ್ಟಿನಲ್ಲಿ ರೋಡಲ್ಲೆಲ್ಲ ನೀರು ಚೆಲ್ಲಾಟ. ಹಂಗಾಗಿ ಸರಿ ಅಂತ ಅಲ್ಲೇ ವೆಯ್ಟ್ ಮಾಡಿದೆ. ಇವಾಗ ಟೈಮ್ ಎಷ್ಟು ಗೊತ್ತಾ? ಅಲ್ಲಿ ಎಷ್ಟು ಗಂಟೆಗೆ ಡ್ಯೂಟಿ ಮುಗಿತಾ ಗೊತ್ತಿಲ್ಲ. ಇವಾಗ ಒಂಬತ್ತು ಗಂಟೆ ಐವತ್ತೊಂದು ನಿಮಿಷ, ಹತ್ತತ್ರ ಹತ್ತು ಗಂಟೆ ಹತ್ತತ್ರ ಬಂದಿದೆ ಟೈಮು. ಯಾವುದು ಡ್ಯೂಟಿ ಬಿದ್ದಿಲ್ಲ ಅಂತೇಳಿ ಸೀದಾ ಅಲ್ಲಿಂದ ಎತ್ಕೊಂಡು ಇವಾಗ ನಾಯಂಡಹಳ್ಳಿಗೆ ಬಂದಿದ್ದೀನಿ. ನೋಡ್ತಾ ಇರ್ಬೋದು, ಡೀಸೆಲ್ ಹಾಕ್ಸೋಣ ಅಂತ.
ನೋಡಿ, ಡೀಸೆಲ್ ಫುಲ್ ಖಾಲಿಯಾಗಿದೆ. ನಾಯಂಡಹಳ್ಳಿ ಇಂಡಿಯನ್ ಆಯಿಲ್ ಪೆಟ್ರೋಲ್ ಬಂಕು. ನಾನು ರೆಗ್ಯುಲರ್ ಎಲ್ಲಿ ಹಾಕ್ಸ್ತಿದ್ದೆ ಅಲ್ಲಿಗೆ ಬಂದಿದ್ದೀನಿ, ಓಕೆನಾ? ಆ, ಇವಾಗ ಇಲ್ಲಿ ಯಾಕಪ್ಪ ನಿಲ್ಸಿದ್ದ ಅಂತಂದ್ರೆ ಡೀಟೇಲ್ ಕೊಡೋಣ, ಡ್ಯೂಟಿದು ಯಾವ ಥರ ಆಗಿದೆ ಏನು ಅಂತ ಹೇಳಿ ಆ, ನಿಲ್ಸಿದ್ದೀನಿ ಅಷ್ಟೇನೆ. ಇವತ್ತು ಡ್ಯೂಟಿ ಚೆನ್ನಾಗಾಯ್ತು ಅಂತ ಹೇಳ್ಬೋದು. ಆ, ಯಾಕೆಂದ್ರೆ ನೀವು ನೋಡಿದಿರ, ಒಂದೊಂದು ಡ್ಯೂಟಿದು ಇನ್ಫಾರ್ಮೇಶನ್ ಕೊಟ್ಟಿದ್ದೀನಿ. ಯಾವ ಥರ ಆಯಿತು, ಎಷ್ಟು ಕಿಲೋಮೀಟರ್ ಇತ್ತು, ಎಷ್ಟು ಅಮೌಂಟ್ ಕೊಟ್ಟಿದ್ದಾನೆ, ಎಲ್ಲ ಅಪ್ಡೇಟ್ ಕೊಟ್ಟಿದ್ದೀನಿ. ಸೊ ಇನ್ನೇನಿಲ್ಲ ಅಪ್ಡೇಟ್ ಮಾಡೋವಂಥದ್ದು. ಆ, ಏನಪ್ಪ ಅಂತಂದ್ರೆ ಆರು ಟ್ರಿಪ್ ಮಾಡಿದ್ದೀನಿ ಟೋಟಲ್. ನಿಮಗೆ ಒಂದೊಂದು ಡ್ಯೂಟಿದೆ ಕೊಟ್ಟಿದ್ದೀನಿ. ಅದಲ್ಲದೆ ಟೋಟಲ್ ಅರ್ನಿಂಗ್ಸ್ ಬಂದು ಎರಡು ಸಾವಿರದ ಒಂಬೈನೂರ ತೊಂಬತ್ತೊಂದು ರೂಪಾಯಿ ಆಗಿದೆ. ಹತ್ತು ರೂಪಾಯಿ ಕಡಿಮೆ ಮೂರು ಸಾವಿರ ಅನ್ಕೊಳ್ಳಿ. ಮೂರು ಸಾವಿರ ಕಂಪ್ಲೀಟ್ ಆಗಿಲ್ಲ, ಮೂರು ಸಾವಿರಕ್ಕೆ ಹತ್ತು ರೂಪಾಯಿ ಕಡಿಮೆ ಆಗಿದೆ ಅರ್ನಿಂಗ್ಸು. ಆದ್ರೂ ಒಟ್ಟಿನಲ್ಲಿ ಒಳ್ಳೆ ಅರ್ನಿಂಗ್ಸ್ ಅಂತ ಹೇಳಕ್ ಇಷ್ಟಪಡ್ತೀನಿ. ಆ, ಇವಾಗ ಡೀಸೆಲ್ ಹಾಕ್ಸ್ಕೊಂಡು ಮನೆಗೆ ಹೋಗೋಣ. ಇನ್ನೇನಿಲ್ಲ ಸ್ನೇಹಿತರೆ, ಆ, ಎಲ್ಲ ಅಪ್ಡೇಟ್ ಕೊಟ್ಟಿದ್ದೀನಿ, ಯಾವುದು ಪೆಂಡಿಂಗ್ ಇಲ್ಲ. ಆ, ಒಂದು ವಿಚಾರ ಇದೆ, ಏನಪ್ಪಾ ಅಂತಂದ್ರೆ ಆ, ಅವ್ರ ಹೆಸರು ಮಧು ಅಂತನೋ ಏನೋ ಒಬ್ರು ಕಮೆಂಟ್ ಹಾಕಿದ್ದಾರೆ, ಬ್ರೋ ನೀವು ಟಾಟಾ ಏಸ್ನ ಯಾಕೆ ಓಡಿಸ್ತಾ ಇಲ್ಲ ಅಂತ ಕಮೆಂಟ್ ಹಾಕಿದ್ದಾರೆ. ಸೊ ಆ ಕಮೆಂಟ್ಗೆ ನಾನು ಈ ವಿಡಿಯೋದಲ್ಲಿ ಆನ್ಸರ್ ಕೊಡೋಣ ಅಂತ, ಕ್ಲಾರಿಟಿ ಕೊಡೋಣ ಅಂತ ಅನ್ಕೊಂಡಿದ್ದೆ. ಬಟ್ ಈ ವಿಡಿಯೋ ಆಲ್ರೆಡಿ ತುಂಬಾ ಲೆಂತ್ ಆಗಿದೆ. ಯಾಕೆಂದ್ರೆ ಬೆಳಗಿಂದ ಮಾಡಿರೋ ಡ್ಯೂಟಿಗಳನ್ನೆಲ್ಲ ಕವರ್ ಮಾಡಿದ್ದೀನಿ. ಹಂಗಾಗಿ ಈ ವಿಡಿಯೋದಲ್ಲಿ ಬೇಡ, ಲೆಂತ್ ಆಗುತ್ತೆ. ನೆಕ್ಸ್ಟ್ ವಿಡಿಯೋದಲ್ಲಿ ಏನಕ್ಕೆ ನಾನು ಟಾಟಾ ಏಸ್ ಓಡಿಸ್ತಾ ಇಲ್ಲ, ಆ ಗಾಡಿ ಏನಾಯ್ತು, ಆ, ಯಾಕೆ ನಾನು ಈಗ ಆಪೆ ಗಾಡಿ ತಗೊಂಡೆ, ಒಳ್ಳೆ ಕ್ವಶನ್ ಕೇಳಿದಿರಾ ಮಧುವ್ರೆ. ನಾನು ಯಾಕೆಂದ್ರೆ ಈ ವಿಚಾರನ ಸ್ಟಾರ್ಟಿಂಗ್ ಇಂದೇನೋ ನಾನು ಶೇರ್ ಮಾಡ್ಕೊಬೇಕು ಶೇರ್ ಮಾಡ್ಕೋಬೇಕು ಅಂತ ಅನ್ಕೊಂತಾ ಇದ್ದೆ, ಬಟ್ ಮರ್ತೋಗ್ತಾ ಇದ್ದೆ. ಹಾಗಾಗಿ ನೀವು ಕೇಳಿರೋದು ಒಳ್ಳೆ ಕ್ವಶನ್. ನೆಕ್ಸ್ಟ್ ವಿಡಿಯೋದಲ್ಲಿ ಖಂಡಿತವಾಗ್ಲೂ ಯಾಕೆ ಏನಾಯ್ತು ಅಂತ ನಾನು ತಿಳಿಸ್ಕೊಡ್ತೀನಿ. ಸೊ ದಯವಿಟ್ಟು ವಿಡಿಯೋನ ಕೊನೆವರೆಗೂ ನೋಡಿ, ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ವಿಡಿಯೋ ನೋಡೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕೇನು ಚಾರ್ಜಸ್ ಏನಿಲ್ಲ, ಆರಾಮಾಗಿ ಫ್ರೀಯಾಗಿ ಸಬ್ಸ್ಕ್ರೈಬ್ ಅಂತ ಹೊಡೆದ್ಬಿಟ್ಟು ಪಕ್ಕದಲ್ಲಿ ಒಂದು ಬೆಲ್ ಐಕನ್ ಇರುತ್ತೆ, ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾನು ಅಪ್ಲೋಡ್ ಮಾಡ್ತಕ್ಕಂಥ ವಿಡಿಯೋಗಳು ನಿಮಗೆ ಇಮಿಡಿಯೇಟ್ ಆಗಿ ನೋಟಿಫಿಕೇಶನ್ ಆಗುತ್ತೆ. ಅದರಿಂದ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಮತ್ತೆ ಏನಾದ್ರು ಡೌಟ್ ಇತ್ತು ಅಂತಂದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ, ಖಂಡಿತವಾಗ್ಲೂ ಆನ್ಸರ್ ಮಾಡ್ತೀನಿ. ಓಕೆ, ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಇವಾಗ ಡೀಸೆಲ್ ಹಾಕ್ಸ್ಕೊಂಡು ಮನೆಗೆ ಹೋಗ್ತೀನಿ. ಇನ್ನ ಒಂದು ಹೊಸ ವಿಡಿಯೋದಲ್ಲಿ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.